Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ಮೂವತ್ತೆಂಟನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಡಾಕ್ಟರ್ ಆರ್ ನರಸಿಂಹಮೂರ್ತಿ.
ಶ್ರೀರಾಮನ ಅಶ್ವಮೇಧದ ಕುದುರೆ ಪರ್ಯಟನೆಗಾಗಿ ಸಿದ್ಧವಾಗಿದೆ. ಅದರ ಬೆಂಗಾವಲಿಗೆ ಶ್ರೀರಾಮ ಸಹೋದರ ಶತ್ರುಘ್ನ ಹೊರಟಿದ್ದಾನೆ. ಅವನ ಜತೆಯಲ್ಲಿ ಶತ್ರುಘ್ನನ ಸಹೋದರ ಭರತನ ಪ್ರಿಯಪುತ್ರ ಪುಷ್ಕಲ ಕೂಡ ಹೊರಟಿದ್ದಾನೆ. ಆಗ ಪುಷ್ಕಲ ಕುಮಾರನ ಪ್ರಿಯಪತ್ನಿ ಕಾಂತಿಮತಿ ಎದುರು ಬಂದು ಅವನಿಗೆ ಮಂಗಳ ಸೇಸೆಯನ್ನಿಕ್ಕಿ ಶುಭವನ್ನು ಹಾರೈಸಿ ವಿಜಯಲಕ್ಷ್ಮಿಯನ್ನ ನನಗೆ ಸವತಿಯನ್ನಾಗಿ ತಾ ಎಂಬ ತನ್ನ ಹಂಬಲದ ನುಡಿಗಳೊಂದಿಗೆ ಅವನನ್ನು ಕಳಿಸಿಕೊಡಲು ಸಿದ್ಧಳಾಗಿದ್ದಾಳೆ. ಆಗ
ಭಾರತಿ ಕಾಂತೆಗೆ ಭಾರತೀ ಕಾಂತೆಗೆ ಕಾಂತಿಮತಿ ಎಣ್ಕೆಯೇ ದೆಸೆಗೆ ಬೀಳ್ದು ಆರಾಯರ ಬಾಳ್ದಿಲೆ ವಿಡಿದುಂ ಜಯಕಾಂತೆಗೆ ತೊಳ್ತುರಂ ಮಾಡುತುಂ ಅಲ್ಲದಂದವರ ಪಂದಲೆಯ ತಿರುಕಲ್ಲಾಟದಿಂ ಮರುಳ್ಪಡೆಗೆ ನಲವೆರ್ಚಿಸುತುಂ ಕಪ್ಪ ಕಾಣ್ಕೆಗಳಂ ಸೆಳೆದು ತರ್ಪೆಂ ನೋಯದಿರ್ ನೋಯದಿರ್ ಪೋಗಿಂದು ಪೋಗಿಂದು ಒಡಂಬಡಿಸಿ ಬೀಳ್ಕೊಟ್ಟಂ. ಅಂತ ಕಾಂತೆ ವಿಜಯಕ್ಕೆಂದು ಪೋಪ ನಲ್ಲನ ತಲೆಮುಡಿಯಡಂಗುವನ್ನಂ ಎಳ್ದೆಳ್ದು ನೋಡಿಯುಂ ಬಯಲಾಸೆಯಿಂ ಬೀಡಂ ಪೊಕ್ಕಳ್ ಆ ಕಾಂತೆ ನಲ್ಲನ ತಲೆಮುಡಿಯಡಂಗುವನ್ನಂ ಎಳ್ದೆಳ್ದು ನೋಡಿಯುಂ ಬಯಲಾಸೆಯಿಂ ಬೀಡಂ ಪೊಕ್ಕಳ್. ಭರತಾತ್ಮಜನುಂ ತನ್ನ ಬಗೆಯ ನಿಕ್ಕುಳಿಗೊಂಡು ಕಾಂತೆಯ ಕಾದಲ್ಮೆಯಂ ನೆನೆ ನೆನೆಯುತೆ ಪೋಗಿ ಶತ್ರುಘ್ನಂಗೆ ಬೆಂಬಲವಾದಂ.
ಭರತಪುತ್ರನಾದ ಪುಷ್ಕಲನು, ಎಲೈ ಕಾಂತಿಮತಿ, ಏನು ಯೋಚಿಸುತ್ತಿದ್ದೀಯ? ಅವರ ಗ್ರಹಚಾರದಿಂದ ಕೆಟ್ಟ ದಿಸೆಗೆ ಬಿದ್ದ ಆ ರಾಜರನ್ನು ಜೀವಂತ ಸೆರೆ ಹಿಡಿದು ವಿಜಯಲಕ್ಷ್ಮಿಗೆ ತೊತ್ತುಗಳನ್ನಾಗಿ ಮಾಡಿ, ಇಲ್ಲವಾದರೆ ಅವರ ಹಸಿ ತಲೆಗಳನ್ನು ತಿರಿ ಕಲ್ಲಾಟವಾಡಿ ಪಿಶಾಚಿಗಳ ಸೈನ್ಯಕ್ಕೆ ಸಂತೋಷವನ್ನುಂಟು ಮಾಡಿ ಕಪ್ಪ ಕಾಣಿಕೆಗಳನ್ನು ಸೆಳೆದು ತರುತ್ತೇನೆ. ನೋಯದಿರೋ, ಹೋಗು ಎಂದು ಒಪ್ಪಿಸಿ ಬೀಳ್ಕೊಟ್ಟನು. ಹಾಗೆ ಆ ಕಾಂತೆ ದಿಗ್ವಿಜಯಕ್ಕೆಂದು ಹೊರಟಿರುವ ತನ್ನ ಗಂಡನ ತಲೆಯ ತುದಿ ಕಾಣುವವರೆಗೂ ಮೆಟ್ಟುಗಾಲಿಕ್ಕಿ ಎದ್ದೆದ್ದು ನೋಡುತ್ತಾ ಇನ್ನು ಕಾಣದೆ ಶೂನ್ಯವಾದ ಆಸೆಯಿಂದ ತನ್ನ ಬೀಡನ್ನು ಹೊಕ್ಕಳು. ಭರತನ ಮಗನಾದ ಪುಷ್ಕಲನು ತನ್ನ ಮನಸೆಳೆದ ತನ್ನ ಪತ್ನಿಯ ಪ್ರೇಮವನ್ನು ನೆನೆಯುತ್ತಾ ಹೋಗಿ ಶತ್ರುಘ್ನನಿಗೆ ಬೆಂಬಲವಾದನು.
ಈಗಳ್ ಶತ್ರುಘ್ನನಾಜ್ಞೆಯಿಂ ಪುಷ್ಕಲನು ಒಂದು ನಿಯಮದಿಂ ರಥಿಕರ ಮಂತಣದಿಂ ಪಳುವಾನಸ ವೀರರ ಪದ್ಧತಿಯಿಂ ನಡೆವ ಸೇನೆಯ ಕಾಪಿಂ ಮಖತುರಂಗಂತರಂಗಲೀಲೆಯಿಂ ಯಥೇಚ್ಛಂ ಪೋದುದೂ.
ಈಗ ಶತ್ರುಘ್ನನ ಅಪ್ಪಣೆಯಿಂದ ಪುಷ್ಕಲನ ಒಂದು ನಿಯಂತ್ರಣದಂತೆ ರಥಿಕರ ಆಲೋಚನೆಯಂತೆ ಕಾಡಬೇಡರ ಕ್ರಮದಿಂದ ನಡೆಯುವ ಸೇನೆಯ ರಕ್ಷಣೆಯಿಂದ ಯಜ್ಞದ ಕುದುರೆಯು ಸಮುದ್ರದ ತೆರೆಗಳ ಕ್ರಮದಂತೆ ತನ್ನ ಇಷ್ಟ ಬಂದಂತೆ ಹೋಯಿತು.
ಆಸ್ಕಂದಿತ ಧಾರೆಯಿಂ ಸುದೃಢ ಪೀವರ ಕಾಯದೊಂದು ಕಾಂತಿಂ ನಿಮಿರ್ದ ಕೊಡಂಕೆಯಂದದಿಂ ರನ್ನದಾರದ ಪೊನ್ನ ಕಿರುಗಂಟೆಯ ಚೆಲ್ವಿನ ಗೋಣ ಸೊಬಗಿಂ ಪಣೆಯ ಬಿರುದೋಲೆಯೊಪ್ಪದಿಂ ಸಂತಂ ಪೋಪ ಕುದುರೆಯ ಬೆನ್ನೊಳೆ ಅತ್ತ ಪರೆಯ ಪೆರ್ಗಾಳೆಯ ಪಳಹದ ಕೊಳಲ ತಂಬಟೆಯ ಶ್ರುತಿಯ ಡೌಡೆಯ ಮವುರಿಯ ಭೇರಿಯ ಭೂರಿ ನಿನಾದಂ ದೆಸೆ ಮುಟ್ಟಿ ಪಳಂಚಲೆಯೇ ಸೇನಾಪದ ಸಂಘಾತ ಸಂಜಾತ ರೇಣುಜಾತ ಮಂಬರಮಮ್ಮ ಸುಂಕೆ.
ಆಸ್ಕಂದಿತ ಧಾರೆಯಿಂದ, ಅಂದರೆ ಸಮಗತಿಯಲ್ಲಿ ಒಳ್ಳೆಯ ದೃಢವೂ ಪುಷ್ಟವೂ ಆದ ದೇಹದ ಒಂದು ಕಾಂತಿಯಿಂದ, ನೆಟ್ಟಗೆ ನಿಂತ ಕಿವಿಯ ಸೊಗಸಿನಿಂದ, ರತ್ನಹಾರದ ಹೊನ್ನಿನ ಕಿರುಗಂಟೆಯ ಸೊಗಸಿನ ಕುತ್ತಿಗೆಯ ಸೊಬಗಿನಿಂದ, ಹಣೆಯ ಬಿರುದೋಲೆಯ ಸೊಗಸಿನಿಂದ ಸಮಾಧಾನದಿಂದ ಹೋಗುವ ಕುದುರೆಯ ಬೆನ್ನ ಹಿಂದೆಯೇ ರಣಭೇರಿಯ, ದೊಡ್ಡ ಕಹಳೆಯ, ಪಟಹದ, ಕೊಳಲಿನ, ತಂಬಟದ, ಶ್ರುತಿಯ, ಡಿಂಡಿಮದ, ಮೌರಿಯ, ಭೇರಿಯ ದೊಡ್ಡ ಸದ್ದು ದಿಕ್ಕುಗಳಿಗೆ ಮುಟ್ಟುವಂತೆ ತಾಗಲು, ಸೇನೆಯ ಕಾಲ ಹೊಡೆತದಿಂದ ಉಂಟಾದ ಧೂಳಿನ ಸಮೂಹವು ಆಕಾಶವನ್ನು ಮುತ್ತಿ ಮಲಿನಗೊಳಿಸಲು,
ಎತ್ತಿದ ಸತ್ತಿಗೆಯ ಡಾಳಿಸುವ ಚಾಮರದ ಮಿಳಿರ್ವ ಕೇತನದ ಪಂತಿಯತ್ತಂ ನಿಮಿರ್ದಿರೆ ರಾವುತರ ಮಾವತಿಗರ ತೇರಾಳ್ಗಳ ಚಪ್ಪರಣೆಯೊಳ್ ಕಿಳಿರುವ ಹಯದ ಗೀಳಿಡುವಾನೆಯ ಕಿರಿಗಿರುವ ಪೋಂದೇರೋರಣಮಿಂಬಿಡಿದಿರೆ ಕಡಿತಲೆಯ ಸುರಗಿಯ ಕೊಂತದ ಸೂಳದ ಬಿಲ್ಗಣೆಯ ಮೂಡಿಗೆಯ ಭಟರ ದೆಕ್ಕಾಳಂ ನೇರಮಾಗೆ ಗರಗರಿಕೆಯ ಪರ್ಪರಿಕೆಯ ದಳದುಳದ ಬಿಂಕದ ಬೀರರ ಉಗ್ಗಡಣೆ ಪಿರಿದಾಗೆ ಜೋದರ ಗೋಳಾಯಿಲರ ರಥಿಕರ ಕಾಲಾಳ್ಗಳ ಪಡೆವಳರಾಕೆವಾಳರ ಗಡಣಂ ನೆರೆದಿರೆ ಲವಣಾಂತಕನ ಕಟ್ಟಾಣತೀಂ ಪಡೆ ನಡೆಯುತು ಮಿರ್ದುದು ಲವಣಾಂತಕನ ಕಟ್ಟಾಣತೀಂ ಪಡೆ ನಡೆಯುತು ಮಿರ್ದುದು.
ಎತ್ತಿದ ಛತ್ರದ, ಬೀಸುವ ಚಾಮರದ, ಹಾರಾಡುವ ಧ್ವಜದ ಸಾಲು ಎತ್ತಲೂ ನೆಟ್ಟಗೆ ನಿಂದಿರಲು, ರಾವುತರ, ಮಾವಟಿಗರ, ರಥಿಕರ ಚಪ್ಪರಣೆಯಲ್ಲಿ ಕೆನೆಯುವ ಕುದುರೆಯ, ಗೀಳಿಡುವ ಆನೆಯ, ಕಿರಿಕಿರಿಗುಟ್ಟುವ ಹೊನ್ನ ರಥದ ಸಾಲು ಶೋಭಿಸುತ್ತಿತ್ತು. ಕಡಿತಲೆಯ ಖಡ್ಗದ, ಕುಂತದ, ಶೂಲದ, ಬಿಲ್ಲು ಬಾಣದ ಬತ್ತಳಿಕೆಯ ಭಟರ ವೈಭವಾಡಂಬರವು ಸರಿಯಾಗಿರಲು, ಚೆಲುವಿನ ಕರ್ಕಶತೆಯ ಕಾಲ ತುಳಿತದ ಬಿಂಕದ ವೀರರ ದೊಡ್ಡ ಗಲಭೆ ಹಿರಿದಾಗಿರಲು, ಆನೆಯ ಮೇಲೆ ಹೋರಾಡುವವರ, ರಾವುತರ, ರಥಿಕರ, ಕಾಲಾಳುಗಳ, ಸೇನಾಧಿಕಾರಿಗಳ, ವೀರರ ಸಮೂಹವು ಒಟ್ಟುಗೂಡಿರಲು ಶತ್ರುಘ್ನನ ಕಟ್ಟಪ್ಪಣೆಯಿಂದ ಸೇನೆ ಮುಂದೆ ಮುಂದೆ ನಡೆಯುತ್ತಿತ್ತು.
ಇಂತು ಪರ್ವದ ಕಡಲೆಂಬಂತಿರೇ ಮೇರೆವರಿದು ಪೋಗೆವರ್ಪ ಸೇನೆಯೊಂದಿರವಂ ತಮ ತಮಗೆ ಸಂತಸ ದುರ್ಬಿನಿಂ ಕಾಂತೆಯರ್ ನೆಲೆವಾಡಮನೇರಿಯುಂ ಮೊಗಸಾಲೆಯೊಳಿರ್ದುಂ ಬಾಗಿಲೊಳ್ ನಿಂದುಂ ಅರೆದೆರೆದ ಪಡಿಯ ಗವಾಕ್ಷದೊಳ್ ನಿಳ್ಕಿಯುಂ ಈಕ್ಷಿಸುತ್ತಿರ್ದರ್.
ಹೀಗೆ ಪರ್ವಕಾಲದ ಸಮುದ್ರದಂತೆ ಮೇರೆ ಮೀರಿ ಸೈನ್ಯವು ಹೋಗುತ್ತಿರಲು ಅದರ ಸ್ಥಿತಿಯನ್ನು ತಮ ತಮಗೆ ಅತಿಶಯವಾಗಿ ಸಂತಸಗೊಂಡ ಸ್ತ್ರೀಯರು ಉಪ್ಪರಿಗೆಯನ್ನೇರಿ ಮುಖಮಂಟಪದಲ್ಲಿ ಬಾಗಿಲಲ್ಲಿ ನಿಂತು ಅರೆತೆರೆದ ಗವಾಕ್ಷಿಯಲ್ಲಿ ನಿಲುಕಿಯು ನೋಡುತ್ತಿದ್ದರು.
ಅವರೊಳೊರ್ವಳ್ ಜಕ್ಕ ಜೌವನದ ಚೆಲ್ಲಗಾರ್ತಿ ತನ್ನ ಬಳಿ ಬಂದ ಕಾದಲನೆಂತಂತೂ ಕೊರಲಂ ತಳ್ಕೈಸಿ ಪಿಡಿದ ತುಂಬು ನೀರ ಪೊಂಗೊಡಮನ್ ಇಳಿಪಿ ಪಡಿಮೊಗದ ನೆರೆವೀಡ ನಡುಜೌವನದ ಕೆಳದಿಯೊರ್ವಳಂ ಸನ್ನೆಯಿಂ ಎಲೆ ಅತ್ತಿಗೆ ಎಂದುಂ ನಿನ್ನ ತೋಳೆಡೆಯೊಳೊಪ್ಪುವಂಗದಂ ತೋರ್ಕುಮಿಲ್ಲಂ ಇಂದು ಏನೆನೆ ತಂಗೇ ಊರ್ಗೆ ಪೋದ ನಲ್ಲನು ಇಂದು ಬರ್ಪಿನಂ ಆತನ ಪದ ಸೇವೆಯೊಳ್ ಸಂದಿರಲು ಒಡಮೆಂತೋ ಮೆಲ್ಲನೆ ಸಡಿಲ್ದು ಈಗಳ್ ಕಟಕಂಬೊರ್ದಿರ್ಕುಂ ಇದೇ ಎಂದು ಕೈ ಎತ್ತಿ ತೋರಿದಳ್.
ಅವರಲ್ಲಿ ಒಬ್ಬಳು ತುಂಬಿದ ತಾರುಣ್ಯದ ರಸಿಕಸ್ತ್ರೀ ತನ್ನ ಹತ್ತಿರ ಬಂದ ಪ್ರಿಯನೆಂತೋ ಅಂತೆ ಕೊರಳನ್ನು ಅಪ್ಪಿ ಹಿಡಿದ ನೀರು ತುಂಬಿದ ಬಂಗಾರದ ಕೊಡವನ್ನು ಕೆಳಗಿರಿಸಿ ನೆರೆಮನೆಯ ಮಧ್ಯಯೌವನದ ಗೆಳತಿಯೊಬ್ಬಳನ್ನು ಸನ್ನೆಯಿಂದ ಕರೆದು, ಎಲೆ ಅತ್ತಿಗೆ, ಸದಾ ನಿನ್ನ ತೋಳಿನಲ್ಲಿ ಶೋಭಿಸುವ ತೋಳ ಬಳೆ ಈ ಹೊತ್ತು ಕಾಣುತ್ತಿಲ್ಲ, ಏನು ಯಾಕೆ ಎನ್ನಲು, ತಂಗಿ, ಊರಿಗೆ ಹೋಗಿದ್ದ ನಲ್ಲನು ಇಂದು ಬರಲು ಆತನ ಪಾದಸೇವೆಯಲ್ಲೇ ನಿರತಳಾಗಿದ್ದುದರಿಂದ ಹೇಗೋ ಮೆಲ್ಲನೆ ಸಡಿಲಾಗಿ ಈಗ ಕೈಬಳೆಯಾಗಿದೆ, ಇಕೋ ಎಂದು ಕೈಯೆತ್ತಿ ತೋರುವಳು.
ಮತ್ತ ಮುಂದೆಡೆಯೊಳ್ ಒರ್ವ ಸಿಂಧುರ ಬಂಧುರ ಯಾನೆ ತನ್ನೊತ್ತಿನ ವಿದಗ್ಧೆಯೊರ್ವಳಂ ಮಂದಹಾಸದಿಂ ರಥಾಂಗಂ ಸಡಿಲ್ದಚ್ಚಿಂ ತೊರೆದ ಈಸು ಕಳಲ್ಚಿದ ತೇರನು ಏಕೋ ನಿಮ್ಮ ಕಾವನ ಬೀರರು ಅಡರ್ವರ್. ನಿರ್ನೆರಂ ಏಂ ಸೊಗಮೋ ವೇಗಂ ಮಂದಮಾಗದೆ ಎಂಬುದುಂ.
ಮತ್ತೊಂದು ಕಡೆಯಲ್ಲಿ ಒಬ್ಬ ಗಜಗಮನೆ ತನ್ನ ಬಳಿಯ ಪ್ರೌಢೆಯೊಬ್ಬಳನ್ನು ಮುಗುಳ್ನಗುತ್ತಾ ರಥಾಂಗವು ಸಡಲಿ ಅಚ್ಚು ಬಿಟ್ಟು ಮೂಕಿ ಕಳಚಿದ ತೇರನ್ನು ನಿಮ್ಮ ಮನ್ಮಥನ ವೀರರು ಅದೇಕೆ ಏರುವರೋ, ಏನು ಸುಖವೋ, ವೇಗವು ತಗ್ಗದೆ ಎನ್ನಲು ಅವಳು
ಅವಳ್ ಆಹಾ ಪೊಸತೇರೆಂತೋ ಕಿರುಗುಟ್ಟುಗುಮಿಂದುಳಿದು ಪಲವುಂ ಸೂಳ್ ರಂಗಂಬೊಕ್ಕು ಗಂಡುಗಲಿಗಳಂ ಗೆಲ್ದು ಪಳಂಗಿದ ತೇರನೇ ಆವುದೋ ಕುರುಪುಗೊಂಡು ಬಿಡದೆ ಆಯ್ದು ಅಡರ್ದು ಸಂಗರದೊಳ್ ಬಲ್ಪೊಳ್ತುಂ ಕಾದುವರ್. ಈ ಕಾವರಾಯನ ಸಂದ ಸೆಣಸಾಳ್ಗಳ ಕಟ್ಟಾಳ್ತನಮಂ ನೀನಿನ್ನುಂ ಅರಿತೆಯಿಲ್ಲಮೆಂದು ಮಾರ್ನುಡಿದಳ್.
ಅವಳು ಆ ಹೊಸತೇರು ಹೇಗೋ ಕಿರುಗುಟ್ಟುತ್ತದೆ ಎಂದು ಅದನ್ನು ಬಿಟ್ಟು ಅನೇಕ ಸಲ ರಂಗಪ್ರವೇಶ ಮಾಡಿ ವೀರಪುರುಷರನ್ನು ಗೆದ್ದು ಪಳಗಿದ ತೇರನ್ನೇ ಯಾವುದೋ ಗುರುತು ಹಿಡಿದು ಬಿಡದೆ ಆಯ್ದು ಏರಿ ಯುದ್ಧದಲ್ಲಿ ಬಹಳ ಹೊತ್ತು ಕಾದುತ್ತಾರೆ. ಈ ಕಾಮರಾಜನ ಪ್ರಸಿದ್ಧ ವೀರರ ಸಾಮರ್ಥ್ಯವನ್ನ ನೀನಿನ್ನೂ ತಿಳಿದೇ ಇಲ್ಲ ಎಂದು ಉತ್ತರ ಕೊಳ್ಳುವಳು. ಇಲ್ಲೆಲ್ಲ ರಸಿಕ ಶಿಖಾಮಣಿ ಮುದ್ದಣನ ಜಾಣ್ಮೆಯನ್ನು, ದ್ವಂದ್ವಾರ್ಥದಲ್ಲಿ ಹೇಳಿರುವ ಮಾತುಗಳನ್ನು ಎಚ್ಚರಿಕೆಯಿಂದ ಗಮನಿಸಬೇಕು. ಸ್ತ್ರೀ ಪುರುಷರ ಸಂಭೋಗದ ಕುರಿತ ವ್ಯಂಗ್ಯ ಹಾಸ್ಯವನ್ನು ಇಲ್ಲಿ ಕಾಣಬಹುದು.
ಇಂತೀ ಪರಿಯ ಕಟಕಿವಾತಿನ ಮೋಡಿಯ ಪೊರನಾಡ ಕೇರಿವೆಣ್ಗಳನ್ ಅಭೀಕ್ಷಿಸುತ್ತುಂ ಮೂಡದೆಸೆವಿಡಿದು ವಾಜಿಯ ಕಾಪಿಂ ಪಾಯ್ದಳಂ ಸಡಗರದಿಂ ನಿಚ್ಚವಯಣದಿಂ ದೇಶ ದೇಶಂಗಳಂ ಕಳಿ ಕಳಿದು ಪೋಗುತು ಮಿರ್ದುದು ವಾಜಿಯ ಕಾಪಿಂ ನಿಚ್ಚವಯಣದಿಂ ದೇಶ ದೇಶಂಗಳಂ ಕಳಿ ಕಳಿದು ಪೋಗುತು ಮಿರ್ದುದು ಎಂಬಲ್ಲಿಗೆ ಶ್ರೀರಾಮಾಶ್ವಮೇಧದೊಳ್ ವಿಜಯ ಪ್ರಯಾಣವೆಂಬ ಸಪ್ತಮಾಶ್ವಾಸಂ ಸಂಪೂರ್ಣಂ.
ಈ ರೀತಿ ವ್ಯಂಗ್ಯದ ಮಾತಿನ ಸೊಗಸಿನ ಹೊರನಾಡ ಕೇರಿ ಹೆಣ್ಣುಗಳನ್ನು ಸರಿಯಾಗಿ ನೋಡುತ್ತಾ ಪೂರ್ವ ದಿಕ್ಕನ್ನು ಹಿಡಿದು ಕುದುರೆಯ ಕಾವಲಿನಲ್ಲಿ ಸೇನೆಯು ಸಡಗರದಿಂದ ನಿತ್ಯ ಪ್ರಯಾಣದಿಂದ ದೇಶ ವಿದೇಶಗಳನ್ನು ದಾಟಿ ದಾಟಿ ಮುಂದೆ ಸಾಗುತ್ತಿತ್ತು. ಇಲ್ಲಿಗೆ ವಿಜಯ ಪ್ರಯಾಣವೆಂಬ ಏಳನೆಯ ಆಶ್ವಾಸ ಮುಕ್ತಾಯವಾಯಿತು.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ದಿವ್ಯಾ ಕಾರಂತ್, ವ್ಯಾಖ್ಯಾನಕಾರರು ಡಾಕ್ಟರ್ ಆರ್ ನರಸಿಂಹಮೂರ್ತಿ, ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.